ಬರೀ ಇದಾತ, ನಾ ಹೇಳಿದ್ ಏನ್ ಮಾಡಿದೆ?
ಏ ಮಾಡ್ತೀನಿ ತಡಿಲೆ, ನಿಂದೊಂದು ಅವನೊಂದು ಕಿರ್ಕಿರಿ ರಗಡಾಗೈತೆ ನನಗೆ. ಏನು ಹೇಳ್ದಿಲ್ಲ ಚಾಯ್ ಸಾಯ್ ಏನದು ಒರಿಜಿನಲ್?
ಹಾ ಅದನ್ರಿ ಕೇಳ್ತೇವ, ಸೂಕ್ಷ್ಮ ಐತಾಳ್ರಿ ಕೇಳ್ತೇವ್ರಿ.
ಹಾ ಅದನ್ನ ಮಲ್ ಕೇಳ.
ಪಾಪ ಇವ್ರಿಗೆ ಮಾತಾಡ್ಕೊಂಬ ಅಂತ ಹೇಳಿ ಫಸ್ಟ್ನ್ಯಾಕ
ಏ ಕೇಳ್ಕೊಂಬಲ್ಲೆ ಹೋಗಿ ಪಟ್ನ ತಮ್ಮ, ನೀರು ತೊಂಬ ಹೋಗ.
ಆಯ್ತಾಳ್ರಿ ಕಾಕಾರ, ಕೇಳ್ಕೊಂಬರ್ತೇವ್ರಿ.
ಹೋರಿ.
ನಾವು ಬರ್ಲೇನ?
ಏ ಹೋಗಲ್ಲ ನೀನು ಹೋಗಿ ಎದ್ದ
ಹಾ ಬೇ ಇಬ್ರು ಕುಡ್ಕೊಂಬಾ.
ಅವನು ಮಾತಾಡಕ ಒಂದ್ ತಾಸು ಮಾಡ್ತಾನ, ಏನು ಯಾವಾಗ ಮುಗಿಸ್ಕೊಂಡ್ ಬರ್ತಾನ? ಹೋಗಿ ಜಲ್ದಿ ಹೋಗ.
ಯಪ್ಪ ನೀ ಆಗಲಾಗ ತೂತ್ ಅನ್ನಕ್ಕೆ ಹೋಗಿ ಏನೋ ಅನ್ನಕತ್ತಿದ್ದಿ, ತೂತ್ ಅನ್ನಕ್ಕೆ ಹೋಗಿ ಸುಮ್ಮಿರ್, ನಾ ಎಲ್ಲ ಕೇಳ್ತೀನಿ.
ನಾನೇ ಕೇಳ್ತೀನಿ,
ಕೈಯಾರ ಮುಗಿಲ ನಿಂದ, ಸುಮ್ಮಿರು
ನಿನ್ನ ತೇಳು
ಸುಮ್ಮಿರು, ಅವ್ ಬರ್ತಾನ. ಬರ್ರಿ ಅಣ್ಣ ಇಲ್ಲಿ.
ಬ ಬಂದ್ರು ನೋಡು.
ಏ ಬಂದ್ ಬಂದ್ ತಡ್ರಿ ಅಣ್ಣ, ಬಂದೆ ಬಂದ್. ಹಾಂ ಹೇಳ್ರಿ,
ಹಾಕಿಲಿ ಕೇಳ.
ಹ್ಞೂ
ಏನು ಕೇಳ್ತೀರಿ?
ಏನಿಲ್ರಿ, ಆರಾಮದಿರಲ್ಲ?
ಹಾಂ ಆರಾಮದೈತೆ ನೋಡ್ರಿ, ನೀವು ರೀ?
ಹಾಂ ನಾವು ಆರಾಮದಿವ್ರಿ.
ಮಮ್ಮಿ ಓಕೆ ಆಕತಿಲ್ಲ ಮತ್ತೆ?
ಹ್ಞೂ ಆಕೈತಳೆಪ್ಪ.
ತೋ ಇನ್ನೊಂದು ತಿನ್ ಬಳೆನ ಬಂಗಾರ ನಿಂಗ
ಒಲ್ ಪಾಪ.
ಆ ಇದೇನಿದು ಬಂಗಾರ ಶಿಂಗಾರ ಅನ್ಕೋತ ಇವತ್ತು ಎಲ್ಲಿದ್ ಬತ್ ನಿನಗೆ?
ಬಳೆನ.
ನಡೆ.
ಅದು ಏನಿಲ್ರಿ, ಕೊಡ್ತೋಳು ಯಾವಾರಲ್ರಿ.
ಏ ಕೇಳ್ರಿ, ಹಣ್ಣಿನ ಬಗ್ಗೆ ಏನೈತೆ ಕೇಳ್ರಿ, ಏನು ಕೊಡ್ತಗೊಳೋದು ಬೆಳ್ಳಿ ಬಂಗಾರ ಏನು ಹೇಳ್ರಿ, ಕೇಳ್ರಿ, ಅದ್ರಾಗ ಏನೈತ್ರಿ?
ಅದಲ್ರಿ, ಅದಕ್ಕಿಂತ ಒಂದು ಪರ್ಸ್ನಲ್ ಇತ್ತು ರೀ, ಅದಕ್ಕೆ ಕೇಳತ್ತಿದ್ವಿ.
ಏ ಏನು ಕೇಳ್ರಿ, ಅದ್ರಾಗ ಏನೈತೆ ಕೇಳ್ರಿ, ಏನು ಹೇಳಿ ಹೇಳ್ರಿ ಬೀಗ್ರ.
ಹಾಂ ಅದು ಏನಿಲ್ರಿ, ನಿಮ್ಮ ತಂಗಿ ಒರಿಜಿನ್ ಅನ್ರಿ.
ಹಾಂ ರೀ, ನೀವೇನು ಕಣ್ಣೆ ನೋಡಕ್ ಬಂದಿರೋ, ಯಾರ ಮನಿ ಮರ್ಯಾದೆಗೆ ಬಂದಿರೋ? ಹಾಪ್ಸ್ಕೊಳ ಮಕ್ಕಳ ಮಕ್ಕಳ
ಏ ಬಾಸ್ಯ,
ಯಾಕ ಸಫರ ಬಾ ಇಲ್ಲಿ.
ನಿಮ್ಮ ಹೇಳೇ ಬಾಸ್ಯ, ಒತ್ತು ಬೀಳ್ತಾವ ಹೇಳೇ, ಏ ಹೇಳೇ,
ಏ ನಿಮ್ಮವ್ರು ಇನ್ನೂ ಅವಲಕ್ಕಿ ಬಾಳೆ ತಿನ್ಕೊಂಡ್ ಕುಂತಿರ್ಲಿ, ಯಾರ ಮನಿ ಮುರಿಯಾಕ ಬಂದಿರಿ ನೀವು? ತಗೋಲ್ಲ ಕಾಲ ಮಾರಿ. ಏ
ನೀ ಕೇಳಿ ನೀ ಕೇಳ ನೀ ಕೇಳಿ.
ನಿಮ್ಮವ್ರು ಇಷ್ಟೆಲ್ಲ ಆದ್ಮೇಲೆ ಇನ್ನೂ ಇಲ್ಲೇ ಬಾಳೆ ತಿನ್ಕೊಂಡ್ ಕುಂತೀರ ನೀವು?
ಗಣ ಹಡಿಸಿ ಮಗನ ಕೊಟ್ಟ ನೋಡಿ ಇಂಥ ಉದ್ದುದ್ದು ಬಾಳಿಕಾಯಿ.
ದತ್ಯ, ನೀ ಎಲ್ಲೇ ತೊದಲ್ತಿಲ್ಲ ಸುದ್ದಾಗಿಯಲ್ಲ?
ಹೌದಲ್ಲಿ, ಗಣ ಹಡಿಸಿ ಮಗ ಚಲೋ ಅದಾನ.
ನೀ ಕೊಡ್ತೇನೆ ನೋಡಿ ತಗೋ.
ನನಗರೆ ಜೀವನಾನ ಬ್ಯಾಸತ್ತೈತಿ. ಇಂಥದ್ದೊಂದು ಗಂಟು ಬಿದ್ದೈತಿ, ಇಂಥದ್ ಇಂಥದ್ದೊಂದು ಹುಟ್ಟೈತಿ. ಇನ್ನು ಅಂಥದಕ್ಕೆ ಎಂಥದ್ ಗಂಟು ಬೀಳ್ತೈತಿ ಆಂಬಲ್.
ಯಾರು ಇವರು? ಇನ್ನೂ ವರ್ಕಿಗೆ ಯಾರು ಬಂದೇ ಇಲ್ಲಲ್ಲ. ಸರಿ, ಫೋನ್ ಆದ್ರೂ ಮಾಡ್ತೀನಿ.
ಹಲೋ,
ಹಾಲಕ್ಕಿ ನುಡಿದೈತಿ, ಹಾಲಕ್ಕಿ ನುಡಿದೈತಿ, ಒಟ್ಟಿನಲ್ಲಿ ಮನಸ್ಸಿಗೆ ನೆಮ್ಮದಿಲ್ಲದಂಗೆ ಆಗೈತಿ. ಹಾಲಕ್ಕಿ ನುಡ್ದೈತಿ, ಹಾಲಕ್ಕಿ ನುಡ್ದೈತಿ, ಸುಡ್ಗಾಡ್ದಾಗ ಪಣ ಕಟ್ಟಿ ಕೇಳಿದಾಗ ಹಾಲಕ್ಕಿ ನುಡ್ದೈತಿ. ಏನು ಸೌಕರ್ತಿ, ಆರಾಮದಿರಲ್ಲ?
ಯಪ್ಪ, ನನ್ನ ಆರಾಮ ಏನ್ ಕೇಳ್ತಿ ಬಿಡಿಯಪ್ಪ. ಅವ್ರಪ್ಪ ನಿಂದ?
ನಮ್ದು ಗ ಅನಗವಾಡಿ, ಅನಗವಾಡಿ ತುಂಬರ್ ಮಟ್ಟಿ ಕ್ರಾಸ್ ಮಗ್ಲ ತುಂಬರ್ ಮಟ್ಟಿ ನಮ್ದು. ಒಟ್ಟಿನಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲಂಗೆ ಆಗಿಬಿಟ್ಟೈತಿ ಬಾಳೆದಾಗ.
ಒಟ್ಟ ಇಲ್ಲಪ್ಪ, ಅದ್ನೇನ್ ಕೇಳ್ತಿ ಕತಿ ನಂದು.
ಮತ್ತೇನು ಸೌಕರ್ತಿ, ಮಗನ ಚಿಂತೆ ಒಳಗೆ ಒಂದಿಟ್ಟು ವಿಚಾರಣೆ ಭಾಳ ನಡ್ದತ್ತ ನಿಂದು.
ನಿನಗೇನ್ ಗೊತ್ತಾತು?
ನಾವು ಸುಡುಗಾಡ್ದಾಗ ಪಣ ಕಟ್ಟಿ ಆಲಕ್ಕಿ ನುಡ್ದಂಗೆ ಕೇಳಬೇಕಾಗತ್ತೆ ಸೌಕರ್ತಿ, ನಿಮ್ಮ ಮನೆಗೆ ಬಂದೀನಿ.
ಹೌದಾ?
ಹಾಂ,
ಹಾ ಹೇಳಪ್ಪ, ನಿನಗೇನ್ ಬೇಕಲ್ಲ ಅದನ್ನ ಕೊಡ್ತೇನೆ, ಹೇಳ.
ನಿಮ್ಮ ಮಗ ಹೋಗಿ ಮೂರು ದಿವಸ ಆತು. ಅದ ಚಿಂತ್ಯಾಗ ನಿನ್ನ ಕಣ್ಣಿಗೆ ನಿದ್ದೆ ಹತ್ತದು, ಹೊಟ್ಟೆಗೆ ಕೂಳ್ಸೆ ಹತ್ತವಲ್ದಾಗೈತಿ.
ಹಾ ಕರೆ ಕರೆ, ನಿನ್ ಮಾತು ಕರೆ.
ನಿಮ್ಮ ಮನೆಗೆ ಒಂದು ಲಾ ಮಹಾಲಕ್ಷ್ಮಿ ಬರೋಕೆದಾಳ, ಅನ್ನಪೂರ್ಣೇಶ್ವರಿ ಬರೋಕೆದಾಳ.
ರೀ ಎಲ್ರಿ ಇದ್ದೀರಾ ಇಲ್ಲಿ? ಹಾಂ, ಇಲ್ಲೆಲ್ಲ ರೋಡ್ ವರ್ಕ್ ಮಾಡೋದಿದೆ, ಡಾಂಬರ್ ವರ್ಕ್ ಮಾಡಿ.
ಹಾಯ್.
ಹಾಯ್, ಒಂದು ನಿಮಿಷ, ನಾನು ಆಮೇಲೆ ಮಾಡ್ತೇನೆ. ಓಕೆ, ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಯ್.
ಹಾಯ್,
ಹಾಂ,
ನಾನೇ Honey.
oh, nice to meet you. Nice name. I am Badshah.
Nice name.
Thank you. ನಿಮ್ಮನ್ನು ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದೆ, ತುಂಬ ಚಾಟ್ ಕೂಡ ಮಾಡಿದ್ವಿ ಮೊನ್ನೆ.
ಹಾಂ,
ಬಟ್ ಒಂದು ವಿಷಯ ಹೇಳ ನಿಮಗೆ,
ಹೇಳಿ.
ಇನ್ಸ್ಟಾದಲ್ಲಿ ನಿಮ್ಮ ಏನು ಫೋಟೋಸ್ಗಳಿದಿಲ್ಲ, ಅದಕ್ಕಿಂತ ಇಲ್ಲಿ ನೀವು ಹೊರಗಡೆನೇ ತುಂಬ ಚೆನ್ನಾಗಿ ಕಾಣ್ತೀರಾ.
Thank you.
ಅದು ಸರಿ,
ಹ್ಞೂ,
ಏನು ವರ್ಕ್ ಮಾಡುತ್ತಾವು?
ನಾನು ಬ್ಯಾಂಗ್ಳೂರಲ್ಲಿ ಮಾಡ್ಲಿಂಗ್ ಮಾಡ್ತಾಯಿದ್ದೀನಿ.
ಓ,
ಇನ್ನು ನಮ್ಮ ಅಮ್ಮಂದಂತೂ ಆಸ್ತಿ ಕೂತ್ಕೊಂಡು ತಿಂದರೂ ಕರಗಲ್ಲ, ಅಷ್ಟೊಂದು ಇದೆ.
good good good, very good.
ಮತ್ತು ನೀವೇನು ಮಾಡ್ಕೊಂಡಿರೋದು?
ನನ್ನ ಬಗ್ಗೆ ಹೇಳ್ಬೇಕಾ? ನೀವೇ ನೋಡ್ತಾ ಇದ್ದೀರಲ್ವ?
ಹಾಂ.
ಸೊ ಇದು ನಮ್ಮದು ಟೋಟಲಾಗಿ ಟೆನ್ ಏಕರ್ಸ್ ಇದೆ. ಸೊ ಇಲ್ಲಿ ರಿಯಲ್ ಎಸ್ಟೇಟ್ ವರ್ಕ್ ಡೆವಲಪಿಂಗ್ ನಡೀತಾ ಇದೆ.
ಓ
ಸೊ ಇನ್ನೂ ಅಂಡರ್ ಪ್ರೋಗ್ರೆಸ್ಸಲ್ಲಿದೆ. ಇಲ್ಲಿ ನೋಡಿ, ಆ ಕಡೆ ನೋಡಿ. ಸೊ ಅಲ್ಲಿ ಒಂದು ಫಿಫ್ಟೀನ್ ಏಕರ್ಸ್ ಲ್ಯಾಂಡ್ ಇದೆ.
ಓ
ಸೊ ಅಲ್ಲಿ ಕೂಡ ಇನ್ನೂ ವರ್ಕ್ ನಡೀತಾ ಇದೆ. ಇನ್ನು ನಮ್ಮ ಫ್ಯಾಮ್ಲಿ ಬಗ್ಗೆ ಹೇಳಬೇಕಂತಂದರೆ, ನಮ್ಮ ಪಪ್ಪ ದುಬೈದಲ್ಲಿ ಒಂದು ಏಳು ಕೊಳವೆ ಬಾವಿ ಹಾಕಿದ್ದಾರೆ.
ಹ್ಞೂ. ಓ, ನೈಸ್.
ಹಾಂ, ಯಾವಾಗಲೂ ಚಿಮಣಿ ಹೊಡಿತಾನೆ ಇರುತ್ತೆ, ಹೊಗೆ ಹೊಡಿತಾನೆ ಇರುತ್ತೆ. ಅಷ್ಟೊಂದು ದೊಡ್ಡ ಫ್ಯಾಮ್ಲಿ. ನಮ್ಮಪ್ಪ ತುಂಬ ಬ್ಯುಸಿ ಇರ್ತಾರೆ. ಆಮೇಲೆ ನಮ್ಮಮ್ಮ ಎಷ್ಟೋ ಒಂದು ಹತ್ತೇನೋ ಹದಿನೈದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾರೆ.
ಓ,
ಸೊ ಅವರು ತುಂಬ ಬ್ಯುಸಿ ಅಂದರೆ ಬ್ಯುಸಿ ಇರ್ತಾರೆ. ಸೊ ನಂದು real estate work, development work ಅಂತ ನಾನು ಇದರಲ್ಲಿ ತುಂಬ ಬ್ಯುಸಿಯಾಗಿರ್ತೇನೆ. ನೀವು ನಮ್ಮ ಮನೆ ನೋಡಿದರೆ ನೀವು ತುಂಬ ಶಾಕ್ ಆಗಿಬಿಡ್ತೀರ.
ಹೌದಾ?
ಮತ್ತು ನೀವು ಕತ್ತೆತ್ತಿ ನೋಡೋವರೆಗೂ ನಮ್ಮ ಮನೆ ಕಾಣ್ತಾ ಇರುತ್ತೆ, ನಿಮ್ಮ ಕತ್ನೋನೇ ಬಂದ್ಬಿಡುತ್ತೆ.
ಓ, ಹ್ಞೂ.
ನಿಜ ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಮನೆ ಮುಂದೆ ಒಂದು ಅರ್ಧ ಎಕರೆ ಗಾರ್ಡನ್ ಇದೆ, ಬರೇ ಹೂವುಗಳ ತೋಟನೇ ಇದೆ, ಎಲ್ಲ ಫಾರಿನಿಂದ ತರಿಸಿದ್ದು.
Wow, nice.
ಹಾಂ, ಇನ್ನೊಂದೇನು ಗೊತ್ತಾ, ಉಷ್ಣ ಪಕ್ಷಿ ಗೊತ್ತಾ ನಿಮಗೆ?
ಹ್ಞೂ ಹಾಂ ಗೊತ್ತು.
ನಮ್ಮ ಗಾರ್ಡನಲ್ಲಿ ಅದನ್ನು ಸಾಕೊಂಡ್ಬಿಟ್ಟಿದ್ವಿ.
ಓ ಮೈ ಗಾಡ್,
ಎಸ್.
ಹುಡ್ಗ ರಿಚ್ ಅನ್ಸುತ್ತೆ.
ಏನಂದ್ರಿ?
ಏನಿಲ್ಲ ಏನಿಲ್ಲ.
Okay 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 okay. Mostly ಹುಡುಗಿನೂ ಸಿಕ್ಕಾಪಟ್ಟೆ ರಿಚ್ ಇದ್ದಾಳೆ ಅಂತ ಅನ್ಸುತ್ತೆ.
ಏನಾದರೂ ಹೇಳಿದ್ರಾ?
ಇಲ್ಲ ಇಲ್ಲ ಇಲ್ಲ, ನಿಜವಾಗ್ಲೂ ನೀವಂದ್ರೆ ನಂಗೆ ತುಂಬ ಇಷ್ಟ ಕಣ್ರಿ.
ನನಗೂ ಕೂಡ.
ಹಾಂ, ಹಾಗಾದರೆ ನಿಮ್ದೇನೂ ಅಭ್ಯಂತರ ಇಲ್ಲ ಅಂತಂದರೆ,
ಹ್ಞೂ
ಹೇಗಿದ್ರು ನಾವಿಬ್ಬರು ಲವ್ ಮಾಡ್ತಾಯಿದ್ವಿ, ಯಾವ್ದಾದ್ರು ದೇವಸ್ಥಾನದಲ್ಲೋ ಇಲ್ಲಾಂದರೆ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡೋಣವಾ?
ಹ್ಞೂ ಹಾಂ, ಗುಡ್ ಐಡಿಯಾ.
ಆಮೇಲೆ ನಮ್ಮ ಮನೇಲಿ ನಾನು ಹೇಗಾದರೂ ಮಾಡಿ ನಮ್ಮ ಪಪ್ಪ ಮಮ್ಮಿಗೆ ಒಪ್ಪಿಸ್ತೀನಿ, ಅದೇನು ನನ್ನ ದೊಡ್ಡ ವಿಷಯನೇ ಅಲ್ಲ.
ಹಾಂ, ಮದುವೆ ಆದಮೇಲೆ ಅವರೇ ಒಪ್ಕೋತಾರೆ ಬಿಡಿ.
ಹಾಂ, ಇನ್ನೊಂದು ವಿಷಯ ಏನು ಗೊತ್ತಾ, ನಮ್ಮ ಪಪ್ಪ ನಮ್ಮ ಮಮ್ಮಿ ಈ ಥರ ಮದುವೆ ಆಗಿ ನಾವೇನಾದರೂ ಅವ್ರಿಗೆ ಸರ್ಪ್ರೈಸ್ ಕೊಟ್ಬಿಟ್ರೆ ನಮ್ಮ ಮೇಲೆ ಹೂವಲ್ಲ ಬಂಗಾರ, ಬಂಗಾರದ ಸುರುಮಳೆಯ ರಾಶಿನೇ ಹೊಯ್ದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಲಕ್ಷ್ಮಿ ಒಳಗೆ ಲಕ್ಷ್ಮಿ ನಾನು ಕೇಳ್ದ ಅದೇಂಗ್ ಬರ್ತಾಳಕಿ?
ನೋಡುವ ಒಣ ಸಮಸ್ಯೆ ಒಟ್ಟಿನಲ್ಲಿ ಭಾಳ ಆಗಿಬಿಟ್ಟವು ನಿನಗೆ. ನಿನ್ನ ಮಗನ ಚಿಂತೆ, ನಿನ್ನ ಗಂಡನ ಚಿಂತೆ ಭಾಳ ನಡೆದು ಬಿಟ್ಟತೆ.
ನನ್ನ ಗಂಡಂದು ಒಂದು ಚಿಂತೆ ಆಗ್ಯದ್ರ, ನನ್ನ ಮಗಂದು ಒಂದು ಚಿಂತೆ ಆಗೈತಿ. ನನ್ನ ಗಂಡನ ಮಾತು ಕೇಳುವಲ್ಲಪ್ಪ.
ನಿನ್ನ ಗಂಡ ಒಟ್ಟಿನಲ್ಲಿ ಮನಿ ಗಾಡಿ ಬಿಟ್ಟು ಮಂದಿ ಗಾಡಿ ಜಗ್ಗ ಕೊಟ್ಟೈತೆ.
ಮಂದಿ ಗಾಡಿ ಜಗ ಕೊಂಟಾನ? ಏನಪ್ಪ ನಿನ್ನ ಮಾತು ಒಂದ್ ಸ್ವಲ್ಪ ಬಿಡಿಸೇಳು.
ಸ್ವಲ್ಪ ನೀನು ಅರ್ಥ ಮಾಡ್ಕೋಬೇಕು, ಸ್ವಲ್ಪ ಆಲೆ ಕೆಟ್ಟ ನೋಡೋದು ಅಟ್ಟೆ ಹೇಳುವುದು ನಮ್ಮ ಕೆಲಸ.
ಅದಕ್ಕೆ ಕೆಲಸ ಕೆಲಸ ಅಂತ ಓಡೋಕಾನೇನ? ಇವನ ಮೇಲೆ ಒಂದು ಕಣ್ಣು ಇಡ್ಬೇಕಿನ್ ನನ್ನ ಗಂಡನ ಮೇಲೆ.
ನಿನ್ನ ಮಗನ ಸಮಸ್ಯೆ ಬಗ್ಗೆ ಅರ್ಸು ಸ್ವಲ್ಪ ಖರ್ಚಾಗತ್ತೆ.
ಎಷ್ಟು ಖರ್ಚಾಕತಿ?
ನಾನು ಅಷ್ಟಕ್ಕಿಷ್ಟು ಕೇಳೋನು ಮನುಷ್ಯ ಅಲ್ಲವ, ರೊಕ್ಕ ರೂಪಾಯಿ ಆಸೆ ಪಡು ಮನುಷ್ಯನೂ ಅಲ್ಲ.
ಹಾಂ,
ನಾನು ಹತ್ತು ಜೆ ಸಿ ಬಿ ಇಪ್ಪತ್ತು ಇಟ್ಯಾಚಿ ಹತ್ತು ಕೂರಿಗೆ ಆಸ್ತಿ ಇದ್ದ ಮನುಷ್ಯ ನಾನು. ಸುಮ್ಮ ನಮ್ಮ ಅಜ್ಜ ಮುತ್ತರ ಕಾಲಿಂದ ಬಂದಿದ್ದಿದ್ದು ನಡೆಸ್ಕೊಂಡು ಹೊಂಟೀನಿ. ನಿಮ್ಮ ಕಾಡು ಕಂಟಕ ಕಳ್ಯಾಕ ಬತ್ತು ಸುಡುಗಾಡ್ದಾಗ ಕಾಡು ಸಿದ್ಧಿ ಮಾಡ್ಯಾಕ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಕೊಟ್ಟು ಬಿಡು, ಶುದ್ಧ ಮಾಡಿ ಹೋಗಿತೀನಿ ಹೋಗೋದನ್ನ.
ಹತ್ತು ಸಾವಿರ ರೂಪಾಯ? ನಾವು ಬಡವ್ರದೇಪ್ಪ, ಒಂದಿಟ ಕಡಿಮೆ ಮಾಡ್ಕೋ.
ಕಡಿಮೆ ಅಂದ್ರೆ ಕಾಡು ಮಂತ್ರ ಕಡಿಮೆ ಆಗೋದಿಲ್ಲ ಇವ. ಹಂಗೆ ಮತ್ತು ನಾಳೆ ಬೆಳಿಗ್ಗೆ ಒಂದು ಮೂರು ನಿಂಬೆಹಣ್ಣು ತುಂಬ ಗಜನ ಗಡಕ್ಕೆ ಗಜ ನಿಂಬೆಹಣ್ಣು ತೊಗೊಂಡ್ ಬಾ, ಶುದ್ಧ ಮಾಡೋಣ ಹೋಗೋದನ್ನ.
ಲಕ್ಷ್ಮಿ ಅಂದಿಲ್ಲ, ಆಕೆ ಬರಬಾರ್ದು. ನಾ ಯಾವ ಹೆಣ್ಣು ನೋಡ್ತೇನಲ್ಲ ಅದನ್ನ ಮದುವೆ ಆಗ್ಬೇಕು ನನ್ನ ಮಗ.
ಶುದ್ಧ ಮಾಡೋನ್ ತಗೋದು
ಹೌದಾ?
ಎಸ್, ಹೋಗೋಣ ಹಾಗಾದರೆ, ಬನ್ನಿ.
ಹ್ಞೂ.
ಇಲ್ಲವ. ಒಟ್ಟಿನಲ್ಲಿ ಪಣ ಕಟ್ಟಿ ಕೇಳಿ ಅದ ಬರೋದೈತಿ, ಅದನ್ನು ಸ್ವಲ್ಪ ಅದರಿಂದ ನಿಮ್ಮ ಮನೆತನ ಉಜ್ಜಾಳ ಆಗೋದು.
ಆಯ್ತು ಬಿಡಪ್ಪ, ಇದನ್ನ ತೊಗೊಂಡ್ ಬಡ್ಕೊಳ್ದೊಂದ ಬಾಕಿ ಐತಿ, ತೊಗೊಂಬರ್ತೀನಿ.
ತೊಗೊಂಬಾರವ, ಸ್ವಲ್ಪ ದಕ್ಷಿಣ ತೊಗೊಂಬ, ಹೋಗಿ ಬರ್ತಾನೆ ಅದ.
ಆಯ್ತಪ್ಪ, ಬರ್ತೀನಿ ತಗೋಣ, ಕೊಡ್ಬೇಕಿಲ್ಲ ನಿನಗ, ಹೋಗೀಗ.
ಆಯ್ತು ಹೋಗಿ ಬರ್ತೀನಿ.
ಹೋಗ್ ಹೋಗ್ ಹೋಗ್. ತಲ್ಯಾಗ ನೂರ ಎಂಟು ಹುಳ ಬಿಟ್ಟು ಹೋದಲ್ಲ ಇವ್ ಬುಡ್ಬುಡ್ಕೆ.
ತಿರುಪತಿ ತಿಮ್ಮಪ್ಪ ಕಾಪಾಡಪ್ಪ.
ಆ, ಏನಿದು ಬಿಸಿಲು ಇಷ್ಟೊಂದಿದೆ ಅಲ್ಲ?
ಅಯ್ಯೋ, ಅಲ್ಲಿ ಮುಂದೆ ಎಲ್ಲ ಚೆನ್ನಾಗಿ ಗಾಳಿ ಎಲ್ಲ ಇದೆ, ಎ ಸಿ ಎಲ್ಲ ಇದೆ, ಏನು ತಲೆ ಕೆಡಿಸ್ಕೋಬೇಡಿ.
ತಾರ್ ರೋಡ್ ಅಂತ ಈ ರೋಡಿಗೆ ಕರ್ಕೊಂಡು ಬಂದಿದ್ಯಾ, ಹೆಂಗೆ ಹೋಗೋದಿಲ್ಲಿ?
ಅದು ಪಂಚಾಯತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಇನ್ನೇನು ಸರಿ ಹೋಗ್ಬಿಡುತ್ತೆ. ಈಗ ನಾನು ಬಂದಿದ್ದೀನಲ್ಲ, ಎಲ್ಲ ಹಾಕಿಸ್ಬಿಡ್ತೀನಿ, ರೋಡೆಲ್ಲ ಹಾಕಿಸ್ಬಿಡ್ತೀನಿ.
ನಂಗೆ ಆಗ್ತಿಲ್ಲಪ್ಪ, ಎಷ್ಟು ದೂರ ನಡ್ಕೊಂಬರೋದು?
ಹನಿ ಈಗ ಕೊಡಿ ಇಲ್ಲಿ ಬ್ಯಾಗ್ ಕೊಡು, ನನ್ನ ಹತ್ರ ಕೊಡು. ಹಾಂ ಬಾ ನಡಿ, ಇನ್ನೂ ಸ್ವಲ್ಪ ಹತ್ರ, ಇಲ್ಲೇ ಇಲ್ಲೇ ಇದೆ, ಇಲ್ಲೇ ಇರೋದು ಮನೆ.
ಇನ್ನು ಎಷ್ಟು ದೂರ?
ಏನ ಹಿಂಗ್ ಪೇಪರ್ ಓದ್ಕೊತ ಕೂತ್ರ ಆತು? ಮಗ ಮನೆಗ್ ಬಂದಿಲ್ಲ ಮೂರ್ ದಿವ್ಸ ಆತ.
ಏನು ಮಾಡ್ಲ ನಾನು?
ಅಯ್ಯ ಏನ್ ಮಾಡ್ಲಿ ಅಂದ್ರ ಬಿಟ್ಬಿಡುದ? ಸ್ವಲ್ಪ ಜವಾಬ್ದಾರಿ ಬೇಡ? ಹೋಗ ಮಗನ್ ಹುಡ್ಕಾಡ್ಕೊಂಡ್ ಕರ್ಕೊಂಡ್ ಬರ ಹೋಗ.
ಏ ಎಲ್ಲ ಹುಡ್ಕಾಡೀನಿ, ಎಲ್ಲಿ ಸಿಕ್ಕಿಲ್ಲ ಅವ. ಬಸ್ ಸ್ಟ್ಯಾಂಡ್ ಇಲ್ಲ, ಎಲ್ಲಿಲ್ಲ, ಎಲ್ಲಿ ಹೋಗ್ಯಾನಂತ ಏನು ಹುಡ್ಕಾಡ್ಬೇಕು ಅವನಿಗೆ?
ಅಯ್ಯ ಮತ್ ಕುಂತಿಲ್ಲ, ಹೋಗ ಹುಡ್ಕಾಡ್ಕೊಂಡ್ ಬರ ಹೋಗ.
ಓ ನಾವು ನಿಂದ ಒಳ್ಳೆ ಕಿರ್ಕಿರಿ ಹತ್ತಿದ್. ಇತ್ತ ಹೋದ್ರೆ ಇಕ್ಕಿ ಕಿರ್ಕಿರಿ, ಯಾಕಡೆ ಹೋದ್ರೆ ಅವ್ನು ಕಿರ್ಕಿರಿ.
ಸರಿ.
ಹಾಂ, ಸುಸ್ತಾಗ್ತಾ ಇದೆಯಾ?
ಹ್ಞೂ, ಮತ್ತೆ ಕಾಲು ನೋವ್ತಿದೆ, ಅಲ್ಲಿಂದ ಬರಬೇಕು.
ಒಳ್ಳೆ ಜೀವನ ತಿಂತಾರೆ, ಜೀವನ ತಿಂದು ಬಾಲಕ ಹಚ್ಬಿಡ್ತಾಳೆ. ಇಕ್ಕಿ ಒಬ್ಬ ಕಿರ್ಕಿರಿ, ಅದೊಂದು ಕಿರ್ಕಿರಿ ನಮಗೆ ಇಬ್ರು ಸಲುವಾಗಿ ಸಾಕಾಗೈತಿ.
ನೀ ಹತ್ರ ಹತ್ರ. ಪಪ್ಪ
ಯಾರ್ಲೇ? ಯಾರು ನಿಮ್ಮಪ್ಪ? ಯಾರು ನಿಮ್ಮಪ್ಪ?
ಪಪ್ಪ, ನಾನು ಬಾದ್ಶಾ.
ನೀನೇನು ಲ್ಯಾಕಾರ್ನಿಂದ ಇಕ್ಕಿ ಯಾರ?
ಈಕೆ ನನ್ನ ಹೆಂಡ್ತಿಯಪ್ಪ ಈಕೆ.
ಲಗ್ನನ ಮಾಡ್ಕೊಂಡೆ ನೀನು?
ಹ್ಞೂ ಯಪ್ಪ.
ಯಾರು ಕೇಳಿ ಮಾಡ್ಕೊಂಡಿನಿ?
ಇಲ್ಲಪ್ಪ ಹೇಳ್ತೇನೆ, ಬಂದ್ರ ಬಾಯಪ್ಪ.
ಏನು ಹೇಳ್ತಿ?
ಇಲ್ಲ ಈಗ ಹೇಳ್ಬೇಕಂತ ಬಂದ್ವಿ, ಇಬ್ಬರು ಲವ್ ಮಾಡಿದ್ವಿ, ಮದುವೆ ಆದ್ವಪ್ಪ. ಬಂದ್ರ ಬಾಯಪ್ಪ ಹೇಳ್ತೇನಂತೆ, ಬಾಯಪ್ಪ
ಏನು ಮಾಡ್ತಿಲ್ಲ ಏನಿಲ್ಲ ನೀನು ಅಂತೀನಿ ನಾನು.
ನಡಿಯಪ್ಪ. ಹಾಂ
ಐತು ಬಾಲೆ ಮಗನ, ನಿಮ್ಮವ್ವ ಅದಾಳ ಇವತ್ತು ಹೊರಗೆ ಮಾಡ್ತಾಳೆ ನಿಂದು.
ಆಯ್ತಪ್ಪ, ಬನ್ನಿ.
ಇದಾ ನಿಮ್ಮ ಮನೆ?
ಹಾಂ, ಇದೇ ನಮ್ಮ ಮನೆ.
ನಮ್ಮ ಮನೆ ನೋಡಿದ್ರೆ ನೀವು ತುಂಬಾ ಶಾಕ್ ಆಗಿಬಿಡ್ತೀರಾ.
ಕತ್ತೆತ್ತಿ ನೋಡೋವರೆಗೂ ನಮ್ಮ ಮನೆ ಕಾಣ್ತಾ ಇರುತ್ತೆ, ನಿಮ್ಮ ಕತ್ನೋನೇ ಬಂದ್ಬಿಡುತ್ತೆ.
ನಮ್ಮ ಮನೆ ಮುಂದೆ ಒಂದು ಅರ್ಧ ಎಕರೆ ಗಾರ್ಡನ್ ಇದೆ, ಬರೀ ಹೂಗಳ ತೋಟನೇ ಇದೆ, ಎಲ್ಲ ಫಾರಿನ್ ಇಂದ ತರಿಸಿದ್ದು.
ಇನ್ನೊಂದೇನು ಗೊತ್ತಾ, ಉಷ್ಣ ಪಕ್ಷಿ ಗೊತ್ತಾ ನಿಮಗೆ?
ಹಾಂ, ಗೊತ್ತು.
ನಮ್ಮ ಗಾರ್ಡನಲ್ಲಿ ಅದನ್ನು ಸಾಕೊಂಡ್ಬಿಟ್ಟಿದ್ವಿ. ಬನ್ನಿ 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 ಬನ್ನಿ.
ಏ ಕಿನ ಬಾಯಲೇ ನೋಡ್ಬಾ, ನಿನ್ನ ಮಗ ಏನು ಕರ್ಕೊಂಬಂದಾನ, ಏನು ಹಿಡ್ಕೊಂಬಂದಾನ ಅಂತ
ಏ ಯಾಕೆ ಹಿಂಗ್ ಒದ್ರಾಕತ್ತಿದಿ?
ನೋಡಲ್. ನಿನ್ನ ಮಗ ಏನು ಕರ್ಕೊಂಬಂದಾನ, ಏನು ಹಿಡ್ಕೊಂಬಂದಾನ?
ಯಾರು ಇವ್ರಿಬ್ರು?
ನಿನ್ನ ಮಗ ಅದನವ, ನೀ ಹಡ್ದ ಮಗ ಅವ ಬಶ್ಯ.
ಅವು ನಾವಲ್ಲೇ ಏನ್ ಇವನ್ ಅವತಾರ?
ಮಮ್ಮಿ, ನಾನು ಬಾದ್ಶಾ, ಬಸ್ಯಾ ಬಸ್ಯಾ.
ಮಮ್ಮಿ ಇದ್ಯಾವ್ದಿದೆ ಫಾರಂ ಕೋಳಿ?
ನಿನ್ನ ಸೊಸೆ ಹಾಕಿ ಲಗ್ನ ಮಾಡ್ಕೊಂಬಂದ ನೋಡವ, ನಿನ್ನ ಸೊಸೆ.
ನನ್ನ ಹೆಂಡ್ತಿಗೆ.
ఏంటి?
ಹ್ಞೂ, ಮತ್ತು ನಿಮ್ಗೆ ಎಷ್ಟು ನಾನು ಹುಡುಗಿ ನೋಡಕ್ಕೆ ಹೇಳಿದೆ, ಕನ್ಯಾ ನೋಡಕ್ಕೆ ಹೇಳಿದೆ, ನೀವು ನನಗೆ ಸೂಟ್ ಆಗು ಯಾವ್ದಾರು ಹುಡುಗಿ ನೋಡಿದ್ರೇನ? ನಾನು ಅನ್ಕೊಂಡಂಗೆ ನೀವು ಯಾವುದೂ ಹುಡುಗಿ ಹುಡುಕ್ಲಿಲ್ಲ.
ನಾವಿನ್ನ ಅದಿವಿ ನಿನ್ ಮದ್ವಿ ಮಾಡಾಕ. ನಿನಗೆ ಯಾರು ಹೇಳಿದ್ರ ಹಿಂಗ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಕರ್ಕೊಂಡ್ ಬಾ ಅಂತ?
ದೋಸ್ತರಿಗೆ ಹೇಳಿದೆ, ಅವರು ಯಾವುದೂ ಹುಡುಗಿ ಹುಡುಕ್ಲಿಲ್ಲ. ಅದಕ್ಕೆ ನಾನು ಇಷ್ಟಪಟ್ಟು ಮದುವೆ ಆಗಿ ಕರ್ಕೊಂಬಂದೆ ನೋಡಿ ಈಗ.
ಹಂಗಂತ ಹೇಳಿ ನೀನ ಮದ್ವಿ ಮಾಡ್ಕೊಂಡ್ ಬಂದ್ಯಾ? ನಾವಿಲ್ಲ ನಿನ್ನ ಮದ್ವಿ ಮಾಡಾಕ. ನಾ ಇದನ್ನ ಒಪ್ಪಂಗಿಲ್ಲ ಅಂದ್ರೆ ಒಪ್ಪಂಗಿಲ್ಲ.
ಏ ಯಾಕೆ ಗುದ್ದಾಡಕತ್ತಿ? ಅಷ್ಟು ಏನು ಗುದ್ದಾಡಕ್ ಹೋಗ್ಬೇಡ, ಇರ್ಲಿ, ಏನೋ ಮಾಡ್ಕೊಂಬಂದನ, ನಮಗ್ ಖರ್ಚು ಕಡಿಮೆ ಆತು. ಒಳಗೆ ಕರ್ಕೊ ಅವ್ರಿಬ್ರು.
ಇಲ್ಲ ಕರ್ಕೊಳಂಗಿಲ್ಲ. ನಾ ಈ ಮದ್ವಿ ಒಪ್ಪಂಗಿಲ್ಲ ಅಂದ್ರೆ ಒಪ್ಪಂಗಿಲ್ಲ.
ಮಮ್ಮಿ, ನನ್ನ ನನ್ನ ಫಸ್ಟ್ ನೈಟ್.
ಮಮ್ಮಿ ಫಸ್ಟ್ ನೈಟ್ ಕಾಲ್ಮರ್ಗೆ ಹರಿತಾವ ಜೋಕ್ಮಾರ.
ಬೇ ಬೇ ಅಕ್ಕ, ಹಿಂಗ್ಯಾಕೆ ಅವಾಜ್ ಮಾಡತ್ತಿ? ನಿನ್ನ ಧ್ವನಿಯಲ್ಲಿ ನಮ್ಮ ಊರು ಸಿಬಿಕೇರಿ ಕೇಳ್ಸಾಕತೈತಿ.
ಏ ತಮ್ಮ ನೋಡ, ಎಂತ ಕೆಲಸ ಮಾಡ್ಕೊಂಡ್ ಬಂದಿದ್ದಾನವ. ಇದ್ ಯಾವ್ದೋ ಬಿಳಿ ಫಾರಂ ಕೋಳಿನ ಕರ್ಕೊಂಡ್ ಬಂದಿದ್ದ ನೋಡವ.
ಏನು ಹೇಳಿದ್ ನೀನು ನನಗೆ?
ಸಾರಿ ಸಾರಿ, ನಾ ಹೇಳ್ತೀನಿ.
ಸಮಾಧಾನ ಸಮಾಧಾನ ಅಕ್ಕ. ಹಿಂಗೆ ಹೊರಗೆ ನಿಂತು ಮಾತಾಡಿದ್ರೆ ನಮ್ದ ಮರ್ಯಾದೆ ಹೊಕ್ಕೈತಿ. ಒಳಗೆ ನಿಂತು ಮಾತಾಡೋನು, ಒಳಗೆ ಕುಂತು ಮರ್ಯಾದೆ ಪ್ರಶ್ನೆ. ಒಳ ಇಂಥ ಇಂಥ ವಿಷಯನ ಹೊರಗೆ ನಿಂತು ಮಾತಾಡಬಾರ್ದು, ಒಳಗೆ ಮಾತಾಡಬೇಕು.
ಇವ ಯಾರಿಗೂ ಹೇಳಾರ್ದ ಮದ್ವಿ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದ, ಇದು ಮರ್ಯಾದೆ ಪ್ರಶ್ನೆ ಅಲ್ಲೇನೆ?
ಏನೋ ಸಣ್ಣ ಹುಡುಗ ಅದಾನ, ತಪ್ಪು ಮಾಡ್ಯಾನ. ಈಗ ಇದನ್ನ ಹಿಂಗೆ ಮಾತಾಡಬೇಡ, ಒಳಗೆ ಹೋಗಿ ಕರ್ಕೊಂಡು ಮಾತಾಡು. ಮೊದಲು ಅವ್ರನ್ನ ಕರ್ಕೊ ಒಳಗೆ, ಆಮೇಲೆ ಕೂಲ
ಇಲ್ಲಪ್ಪ, ನಾ ಒಪ್ಪಂಗಿಲ್ಲ, ಕರ್ಕೊಳಂಗಿಲ್ಲ ನಾ.
ಮಾವ ಹೇಳ ಮಾವ, ನೀ ಯಾರ?
ನೋಡ್ಬೇಕ. ನಾ ಹೇಳೋದು ಪೂರ್ತಿ ಕೇಳ, ಸಮಾಧಾನ ಮಾಡ್ಕೊ. ಒಳಗೆ ಅವ್ರನ್ನ ಮೊದಲು ಮನೆ ತುಂಬಿಸ್ಕೊ ಸೊಸಿನ, ಒಳಗೆ ಹೋಗಿ ಸಾವ್ಕಾಸ ಮಾತಾಡೋನು. ಇಲ್ಲಿ ಮಂದ್ಯಾಗ ಮಾತಾಡಿದ್ರೆ ನಮ್ಮ ಮರ್ಯಾದೆನ ಹೋಗುದು.
Mummy first night.
ಏಯ್ ಮುಂದಲ್ಲ
ಆಯ್ತಾಯ್ತ, ನೀವ್ ಏನಾರ ಮಾಡ್ಕೊರಿ, ನಾ ಅಂತೂ ಒಪ್ಪಂಗಿಲ್ಲ ಇದನ್ನ.
ಬಾ ಇಲ್ಲಿ ಬಾ, ನಮ್ಮ ಮಾವ ನಾ ತಲೆ ಕೆಡಿಸ್ಕೊಬೇಡ.
ಬಾಬಾ,
ನಾನು ಏನು ಅನ್ಕೊಂಡು ಬಂದೆ, ಇಲ್ಲಿ ನೋಡಿದರೆ ಈ ಥರ ಇದೆ. ನನ್ನ ಜೀವನನೇ ಹಾಳಾಗೋಯ್ತಲ್ಲ.
ಏ ನೋಡಲ್ಲೇ, ಹೊಳಗ್ ಹೊಂಟವ, ಎದಕ್ ಹೊಂಟಾನ ಕೇಳವ.
ಯಾಕಲೇ ಬಾಲೆ ಹೊರಗ ಎಷ್ಟೊತ್ತಾದ ಬರಕ? ಹಂಗಂದ್ರೆ ಅದಕ್ಕೆ ಹೋಗಿದ್ದೆ ಹಂಗ ಇಲ್ಲಿ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗ? ಬಾ ಕುಂದ್ರ ಬಾ.
ಕುಂದ್ರ ಮಮ್ಮಿ.
ಆ ಕಡೆ ಕೂತಿ ಬೇ, ಈ ಕಡೆ ಬಾ ಇಲ್ಲಿ. ಯಾಕ ನೀವು ಸರಿ ಆ ಕಡೆ
ಮಾವ ನೀ ಆ ಕಡೆ ಸರಿ.
ನೋಡ, ಹೆಂಡ್ತಿ ಏನು ಕರ್ಕೊಳತನ. ಅಕ್ಕ ಆಗಿದ್ದು ಆಗ್ಬಿಟ್ಟೈತಿ. ಏನು ಮದುವೆನೂ ಮಾಡ್ಕೊಳಣ, ಮನೆಗೆ ಕರ್ಕೊಂಬಂದಾನ, ಸೇರಿಟ್ಟನ. ಏಯ್ ಏನು ಮಾಡತ್ತಿ ಇಲ್ಲಿ?
ಹಾಂ,
ಹಿರಿಯರು ಮಾತುಕತೆ ನಡೆಸಿ ಏನು ನಡೆಸಿ ಇಲ್ಲಿ? ಇಲ್ಲಿ ಇಲ್ಲಿ ನೋಡ.
ಏನಿಲ್ಲ ಏನಿಲ್ಲ. ಹ್ಞೂ ರೀ.
ಹಾಂ, ಈಗ ಸೊಸಿನ ಮನೆ ತುಂಬಿಸ್ಕೊಂಡು ಒಳಗೆ ಕರ್ಕೊಂಡು ಹೋಗ್ಬೇ, ಬಿಟ್ಬಿಡ ಅದನ್ನೆಲ್ಲ.
ನೋಡು, ನಾ ಒಪ್ಪಂಗಿಲ್ಲ ಅಂದ್ರೆ ಒಪ್ಪಂಗಿಲ್ಲ. ನಾನ ಎಂತ ಕನ್ಯೆ ತರ್ಬೇಕಂತ ಮಾಡಿದ್ನೆ.
ಹಾಂ,
ಹಾಂ
ನೀ ಏನ ಸುಮ್ಮನ ಕೂತಿಯಲ್ಲ, ಏನ್ ಹೇಳೋಂಗಿಲ್ಲ ಏನ ಮಗ್ಗ?
ಏನ್ ಹೇಳ್ದೈತಿ ಎಲ್ಲ ಹೇಳದ್ ಕೇಳೋದು ಮಾಡಿ ಮುಗಿಸೇ ಬಿಟ್ಟನವ.
ಹಾ, ಮಗ ಮಾಡೋದೆಲ್ಲ ಸರಿನಾನ ನಿನಗ?
ಬೇ ಆಗೋದಾಗ್ಬಿಡೈತಿ, ಏನಿಲ್ಲ, ತಲೆ ಕೆಡ್ಸ್ಕೊಬೇಡ. ಸೇರ್ ಓದಿಸಿ ಒಳಗೆ ಕರ್ಕೊಂಡು ಹೋಗ್ಬಿಡಿ ಆಕಿನ.
ಆ ತಗೋ, ನಿಮ್ಮ ತಮ್ಮ ಹೇಳಿದ್ನಿಲ್ಲ ಈಗಾರ. ನಡಿ ನಡಿ.
ಆತ್ ತೋರಿ, ನಿಮ್ಮ ಮಾತ್ ನಂಗ ಆಗ್ಲಿ, ನಂದೇನು ಮಾತನಾಡಂಗಿಲ್ಲ.
ಏನ್ ನಡೆಯಂಗಿಲ್ಲ, ಎಲ್ಲ ನಡೆಸ್ತಿ ಮತ್ತೆ ಒಳಗ.
ಬಾರ್ವಾ ಶಶಿ, ಒಳಗ್ ಬಾ, ಸೇರೋದ್.
ನಮ್ಮ ಮನೆಯೊಳಗೆ ಗೃಹ ಪ್ರವೇಶ ಮಾಡಿದರೆ ಬೆಳ್ಳಿ ಬಾಗಿಲು, ಬಂಗಾರದ ಶೇರು ಹಾಗೆ ಒದ್ಕೊಂಡು ಬರ್ತಾಯಿದ್ರೆ ನಿಜವಾಗ್ಲೂ ಸ್ವರ್ಗ, ಸ್ವರ್ಗದಲ್ಲಿ ನಡ್ಕೊಂಡು ಬಂದಂಗಿದೆ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ.
ಬೇ ಅಕ್ಕ, ಹೋಳಿಗೆ ತೊಗೊಂಬಂದು ಕೊಡವಂಗ.
ಇವ್ ಮಾಡ್ಕೊಂಡ್ ಬಂದಿದ್ ಗಣಿಕಾರ್ಯಕ್ಕ ಹೋಳಿಗೆ ಕಡ್ಬೆ ಎಲ್ಲ ಮಾಡಿ ಹಾಕ್ತೀನಿ ಇವಂಗ.
ತಿನ್ ತಿನ್ನ ಐದು ರಾತ್ರಿ ಕುಸ್ತಿ.
ಆಯ್ತು ಮಾವ, ನೀ ಹೆಂಗಂತ ಹಂಗ ಅಲ್ಲಿ.
ಹ್ಞೂ.
ಏನು ಲೇ ಚಿಕ್ಕಿ ಅನ್ಸಕತ್ತಿ ಏನು?
ಚಿಕ್ಕಿ ಅನ್ಸತ್ತಿಲ್ಲೋ.
ಹ್ಞೂ
ನೀವು ಬಸ್ಯಾ ಮೂರು ದಿನ ಆತತ್ ಮನೆ ಬಿಟ್ಟು ಹೋಗಿ.
ಯಾವ ನಮ್ಮ ಬಾದ್ಶಾ?
ಹಾಂ ವರ್ಷ
ಸರಿ ಸರಿ ಸರಿ. ಹಾಂ, ಈ ಎಲ್ಲ ಚೀಲ ಇಲ್ಲ ಇಲ್ಲೇ ಇಟ್ಟಾರ ನೋಡಿ.
ಯಾರು ನಿನಗೆ ಯಾರು ಹೇಳಿದ್ರ?
ರವ ಹೇಳತ್ತೇಳ
ಅಯ್ಯೋ ಬಾಪ, ಎದಕ್ಕೆ ಹೋಗ್ಕಾಸು?
ಫೋನ್ ಗೊತ್ತಲಕ್ಕು.
ಏ ಇಲ್ಲಿ ಯಾಕೆ ಒಲಿ ಅಲ್ಲೈತ್ ನೋಡ.
ಏನು ಇದ? ಏನಿದೆ?
ಏ ನಂದು ಹಳ ಫೋನ್ ಅದ ಮುಟ್ತಿ ಅಲ್ಲಿ ಬಾದ್ಶಾ.
ಏ ಅವನ ಫೋನ್ ಹಚ್ಚಿದ್ಲಕ್ಕು. ಹ್ಞೂ
ಹ್ಞೂ ಏನು ಕೇಳ ಮಗಂದ ಎತ್ತ.
ಏತ್ಲೆ? ಹಲೋ,
ಹಲೋ, ಏ ಎಲ್ಲಿದ್ರಲ್ಲಿ?
ಯಾಕೋ ಇಲ್ಲೇ ಇದೀವಿ ನಾವು ಕಟ್ಟಿಗೆ.
ಅಲ್ಲ ನೀನ ಒಂದು ಇಂಪಾರ್ಟೆಂಟ್ ಕೆಲಸ ಐತೆ, ಬರ್ರಿ ಜಲ್ದಿ ಬರ್ರಿ, ಮನೆ ಅಂತ ಬರ್ರಿ.
ಯಾಕ?
ಏ ಇವತ್ತು ನಂದು ಫಸ್ಟ್ ನೈಟ್ ಆಯಿತು.
ಹಾಂ ಫಸ್ಟ್ ನೈಟ?
ಯಾರ್ದು ಒಲೆ?
ಏ ಇಲ್ಲಿ ಏ ಮಾತಾಡತ್ತವ, ಫಸ್ಟ್ ನೈಟ್ ಐತತ್ ನೋಡ್ಲಿ ಅವ್ನು
ಕೊಡು ಕೊಡು.
ಹಲೋ,
ಬಾದ್ಶಾ ಅಂದ.
ಏ ಏ ಎಲ್ಲಿದ್ದೀರಿ? ಬರ್ರಿ ಬರ್ರಿ ಜಲ್ದಿ ಮನೆಗೆ ಬರ್ರಿ, ನಂದು ಫಸ್ಟ್ ನೈಟ್ ಐತೆ ಬರ್ರಿ.
ನೀ ಯಾವಾಗ ಲಗ್ನ ಆದ್ ಒಲೆ?
ಮತ್ತು ನೀವಂತೂ ನನಗೆ ಹುಡುಗಿ ನೋಡಲಿಲ್ಲ. ಹಾಂ, ನಾ ಅನ್ಕೊಂಡಂಗೆ ಒಂದು ಹುಡುಗಿ ನೋಡಿಕೊಡ್ಲಿಲ್ಲ, ನನ್ನ ಮದುವೆನೂ ಮಾಡಲಿಲ್ಲ. ಮಿಕ್ಕಿ ಅದಕ್ಕೆ ನಾ ಮದುವೆ ಆಗ್ಬಿಟ್ಟೇನಪ್ಪ. ನೋಡಪ್ಪ, ಈಗ ಅಷ್ಟು ಮಾತಾಡಕ್ಕೆ ನನಗೆ ಟೈಮ್ ಇಲ್ಲ, ನೀವು ಜಲ್ದಿ ಮನೆ ಅಂತ ಬರ್ರಿ, ಪಟಾಪಟ ಇಲ್ಲಿ ಅರೇಂಜ್ಮೆಂಟ್ ಮಾಡೋದೈತಿ, ಜಲ್ದಿ ಜಲ್ದಿ ಬರ್ರಿ.
ಸುಳ್ಳು ಕರೇನ ಒಲೆ?
ಕರೇನು ಹೇಳತ್ನು, ಬರ್ರಿ ಜಲ್ದಿ ಬರ್ರಿ.
ಏ ಬಂದಿತ್ತ ಇಡ್ಲೆ
ಹಾಕೋತೇನೆ ಕನಕನದಲ್ಲಿ ಕೇಸರಿ.
ತಾವಂದು ನೋಡು ಹೇಳಿದನು.
ಯಾವ್ದು ಎಬ್ಸನ್ನಪ್ಪ? ಏ ಬಾದ್ಶಾ ಲೇ
ಏಯ್ ಬರಲೇ.
ಹ್ಞೂ ಫಸ್ಟ್ ನೈಟ್ ಮುಗಿದು ಇವ ಜೋಗಿ ಕಟ್ಟಕತ್ತಾನಲ್ಲು.
ಅಲ್ಲ ಫುಲ್ ರೂಪತಿ ಲೇ. ಅಲ್ಲ ಯಾವ್ದು ಎಬ್ಸಿ,
ಲ್ಯಾಟ್ರಿ ಹೊಡೆದ ನಡಿಸಿ ಮಗ.
ಹಾಂ, ಅಲ್ರಲ್ಲಿ ನಿಮಗಂತೂ ಹೇಳಿ ಹೇಳಿ ಸಾಕಾಗೋತ, ಅದಕ್ಕೆ ಮಿಕ್ಕಿ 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 ನಾನು ಒಂದು ಹುಡುಗಿನ ಲವ್
ಯಾವಾಗ ಎಬ್ಸಿ ನಮ್ಗೆ ಗೊತ್ತಾಗಲಿಲ್ಲ. ಹ್ಞೂ
ಅಲ್ಲಿ ಇದೆ ಅಂತ ದಿಢೀರ್ ಮದುವೆ ದಿಢೀರ್ ಫಸ್ಟ್ ನೈಟ್ ನಿಮ್ಮ ಮನ್ಯಾಗ
ಮಾಡ್ಕೊಂಡು
ಹ್ಞೂ
ಒಪ್ಕೊಂಡ್ರು.
ಒಪ್ಸಿನಿ ಒಮ್ಮರ, ಎಲ್ಲ ಒಪ್ಸಿನಿ.
ನಿಮ್ಮವ್ವ ಕಾಲ್ ಮಾಡ್ಕೊಂಡ್ ಬರ್ಲಿಲ್ಲ?
ಬಡದ್ಲ ಹೇಳಕ್ಕಾಕತ್ತೇನ ಅದನ್ನ?
ನಾ ಅದನ್ನ ಹೇಳ್ಕೊತ ಬರತ್ತೀನಿ ಅವಂಗ, ನಮಗ್ ಕಾಲ್ಮಾರಿ ಗಜ್ ಬೀಳ್ತಾವಲ್ಲಿ ನೋಡಿ ಮತ್ತೆ ಇದು ಮಾಡ್ತಾನ.
ಹಾಂ, ಇಲ್ಲ ಎಲ್ಲ ನಾನು ಒಪ್ಸೀನಿ.
ಹ್ಞೂ
ಅದು ಮಾತು ಬಿಡ್ರಿ, ನನಗೆ ಅಷ್ಟು ಟೈಮ್ ಇಲ್ಲ ಈಗ.
ಹ್ಞೂ
ಒಂದು ಮುಂಜಾನೆ ಅದಕ್ಕೆ ಯಾಕಂತ ಹಾಕೊಂಡಿದ್ದಾರೆ ಬಿ ಏನೋ ಕಳ್ದಿಲ್ಲ.
ಫಸ್ಟ್ನೇ ಟೈಮ್ ಕಳಿತಾನ.
ರೊಚ್ಚಿಗೆದಂಗೆ
ಹೋರಿ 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 ಜಲ್ದಿ ಹೋರಿ, ಪಟ ಪಟ ಅರೇಂಜ್ ಅರೇಂಜ್ಮೆಂಟ್ ಮಾಡ್ರಿ. ಏ ನಂದು ಫಸ್ಟ್ ನೈಟ್ ಐತೆ, ಹೋರಿ ಅರೇಂಜ್ಮೆಂಟ್ ಮಾಡ್ರಿ ಹೋರಿ.
ಹ್ಞೂ ಆಯ್ತು
ಹಾ ಅದೆಲ್ಲ ಬಿಡು, ಅರೇಂಜ್ಮೆಂಟ್
ಹಾಂ
ಬಾಲೆ ಸಚ್ಚ.
ನಡಿತೈತೆ. ನಮಗೇನ್ರ ಐತಿಲ್ಲಪ್ಪ ಪಾರ್ಟಿ ಅದು.
ಹ್ಞೂ ಮತ್ತು
ಏ ಅದನ್ನ ಕೊಡಿಸ್ತೀನಿ ಹೋರು, ನಂದು ಅರ್ಜೆಂಟ್ ಐತಿ, ಹೋರಿ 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 ಮೊದಲ.
ಅಲ್ಲ ಮತ್ತೆ ನೀವು ಹಬ್ಬ ಹೆಣ್ಣ ಮತ್ತು ಅದ ಹಣ್ಣ ಅಂತ ನೀ ಕುಂಡ್ರವ ನಮಗ ಗುಂಡ.
ಆತ ಕೊಡಿಸ್ತೀನಿ ಹೋಗು, ನಮ್ಮ ಜೋಳಿಗೆರ ಸುದ್ದ ಅಲ್ಲಿ.
ಏ ಅವಂಗ ಮಕ್ಳಂದ್ರ ಭಾಳ ಇಷ್ಟ ಅಲ್ಲ, ಫಸ್ಟ್ ನೈಟ್ ನೋಡಕ್ ಕರ್ಕೊಂಡ್ ಬಂದಿರ್ಬೇಕು ಹರ್ಷ.
ಹಾಂ ಅದಕ್ಕೆ ಹೌದು ಹೌದು.
ಟೀ ಸೇವ್ ನಡಿಯೋ ನಾಲ್ಕರು ನಾಲ್ಕರು.
ಹ್ಞೂ ನಡಿ ಪಾರ್ಟಿ ಮುಖ್ಯಂಬ. ಏ ಬಾಚ್ಯಾ ಲೇ ಬಾರ ಲೇ.
ಓ ಹಾಂ ಹಾಂ
ಅಲ್ಲ ಸೂಪರ್.
ಎಲ್ಲ ಎಲ್ಲ ಅರೇ ಮಾಡಿದ್ರೆ
ನೇರ ನೇರ ದಿಟ್ಟ ನಿರಂತರ ಫಸ್ಟ್ ಕ್ಲಾಸ್ ಮಾಡ್ಬೇಕು ನೋಡು.
ಆಯ್ತು thank.
ಕ್ಯಾ
ಹಾಂ ಏನೇ
ಗಾಡಿ ಹರಿದ ಬೇಡ ಹೇಳ್ತನ.
ಆಯ್ತು ನಾ ಮಾಡ್ತೀನಿ ತೋರು, ಬರ್ತೈತೆ. ಆಯ್ತಾ ಸಿಗುನ್ ಸಿಗುನ್, ಹೋಗ್ಬರ್ರಿ ಹೋಗ್ಬರ ಹೋಗ್ಬರ್ರಿ.
ಎಷ್ಟು ಅವಸರ ಮಾಡತ್ತಿ ಈಗ
ಲೇ ಬೂಟ್ ಬೂಟ್
ಆಯ್ತು ನಡ್ರಿ ನಡ್ರಿ.
ಟೈಮ್ ಪ್ರಕಾರ ಮಾಡ್ಕೊಲಿ
ಹಾಕೋತಿಲ್ಲಿ,
ಆಯ್ತು ಹಾಕೋರಿ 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 ನಡ್ರಿ.
ಮಕ್ಕಳು ಚಾನ್ಸ್ ಬರ್ತಾವು.
ಬೂಟ್ ಹಾಕೋತಲ್ಲಿ
ಸರಿ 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 ಸರಿ.
ಹರ್ಷಿಬೇಕಾ ರೊಚ್ಚಿಗದಾನ್ಲಿ
ಲೇ, ಕಾಟ ಮುರಿದಿವ ಲೇ, ಬಾಗಿಲ ಹಾಕೋಲೇ.
ಬಾಗಲ ಹಾಕೋರ್ಲಿ ಮಾವು ಮೆಟ ತಂಬರ್ತಾವ ನೋಡ.
ಏ ಅವನ.
ಏ ನೀ ಯಾಕೆ ಬಂದಿಲ್ಲ ಇಲ್ಲಿ? ನಡಿ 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 ಹೊರಗೆ ನಡಿ ನಡಿ ಹೊರಗೆ. ಎರಡು ಮೂರು ತಾಸು ಬರಬೇಡ್ರಿ ಇಲ್ಲಿ, ಒಂದು ಮುಂಜೆ ಮುಂಜಾನಕ ಬೆಟ್ಟ ಹಾಕೋಣಂತೆ, ಒಟ್ಟ ಬರಬೇಡ್ರಿ, ಡಿಸ್ಟರ್ಬ್ ಮಾಡಬೇಡ್ರಿ ಯಾರು. ಅಲ್ಲ ರೀ, ಎಲ್ಲರೂ ಫಸ್ಟ್ ನೈಟಲ್ಲಿ ಹಾಲು ಬಾದಾಮಿ ಹಾಲು ಎಲ್ಲ ತೊಗೊಂಡು ಬರ್ತಾರೆ, ನೀವೇನು ರೀ ಸ್ಟ್ರಿಂಗ್ ತಂದಿದ್ದೀರಾ?
ಇದನ್ನು ಕುಡಿದ್ರೆ ಹತ್ತು ಪಟ್ಟು ಎನರ್ಜಿ ಬರುತ್ತೆ.
ಈ ಮದುವೆಗಂತ ರೇಷ್ಮೆ ಸೀರೆ ತೊಗೊಂಡಿದ್ರಲ್ವಾ, ಅದನ್ನು ಮೈ ತುಂಬ ಉಟ್ಕೊಂಡು ಮಲ್ಲಿಗೆ ಹೂವು ಮುಡ್ಕೊಂಡು ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ರಿ.
ಎಷ್ಟು ಕಾಸ್ಟ್ಲಿ ಸೀರೆ ಉಟ್ಕೊಂಬಂದ್ರೆ ಏನು, ಕೊನೆಗೆ ಬಿಚ್ಚೋದೆ ತಾನೇ. ಅಷ್ಟೆಲ್ಲ ಕನ್ಸು ಕಾಣಕ್ಕೆ ಹೋಗ್ಬೇಡ, ನೀನು ಅನ್ಕೊಂಡಿರೋದು ಏನೂ ನಡೆಯಲ್ಲ.